ನಿಮ್ಮ ಫೇವ್ರೇಟ್ ಯೂಟ್ಯೂಬರು ಈ ಜಾಗನ ತೋರಿಸೇ ಇರಲ್ಲ, ಆದರೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. 2 ಗಂಟೆ ಡ್ರೈವ್ ಅಷ್ಟೇ ಸಾಕು, ಈ ಸುಂದರವಾದ ಜಾಗ ಬಂದು ಎಕ್ಸ್ಪ್ಲೋರ್ ಮಾಡ್ಬೋದು ನೀವು, ಆಯಿತಾ? ಫ್ರಮ್ ಬೆಂಗಳೂರಿಂದ it's very very close by, you can come, ಆಯಿತಾ? ಸೊ ಎಲ್ಲ ಕನ್ನಡಿಗರು ಎಲ್ಲಿದ್ರೂ you can come and explore this places. Less explore, very less ಆಗಿ ಎಕ್ಸ್ಪ್ಲೋರ್ ಮಾಡಿದರೆ. ಇದರ ಹೆಸರು ಬಂದು ರಾಜಕೋಟೆ ಅಂದ್ಬಿಟ್ಟು. ಇದು ಕೃಷ್ಣದೇವರಾಯ ಇದ್ರಲ್ಲ, ಆ ಟೈಮಲ್ಲಿ ಇನ್ನೂ ಕಟ್ಟಿರೋ ಜಾಗ ಇದು. ಓಕೆ, ಆ್ಯಂಡ್ ವಿಜಯನಗರ ಕಿಂಗ್ಡಮಲ್ಲಿ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗಿದೆ, ಎಲ್ಲ ಹಾಳಾಗಿ ಬಿದ್ದುಬಿಟ್ಟಿದೆ, ಆಯಿತಾ? ಇದನ್ನು ಯಾರು ಎಕ್ಸ್ಪ್ಲೇನ್ ಮಾಡೋರಿಲ್ಲ, ಏನಿಲ್ಲ. ಇಲ್ಲಿ ಒಂದ್ಸಲಿ ಬನ್ನಿ, it is beautiful. Actually it is really beautiful. Okay, how do I know this? Because ಇಲ್ಲಿ ಬಂದುಬಿಟ್ಟಿದ್ದೀನಲ್ಲ, ನಿಮಗೆ ಶುರುವಿಂದ ಶುರು ತೋರಿಸ್ಕೊಡ್ತೀನಿ. ಸೊ ಇದು ನಂದು ಆಲ್ ಇಂಡಿಯಾ ಟ್ರಿಪ್ಪಲ್ಲಿ ಇದು 552nd day, ಆಯಿತಾ? ಎಷ್ಟೆಷ್ಟು ಜಾಗ ಎಲ್ಲ ನೋಡಿಲ್ಲ ನಾನು, ಎಕ್ಸ್ಪ್ಲೋರ್ ಮಾಡಿದ್ದೀನಿ ನಾನು. ಬೇರೆಯವ್ರ ಥರ ಅಲ್ಲ, ಬೇರೆಯವ್ರು ಏನು ಮಾಡ್ತಾರೆ, let's say they go to Colombo, ನಾನು ಶ್ರೀಲಂಕಾ ನೋಡಿಬಿಟ್ಟೆ. I went to Shanghai, ಅಯ್ಯೋ ಫುಲ್ ಚೈನಾ ನೋಡಿಬಿಟ್ಟೆ ನಾನು, ಆಯಿತಾ? ಈ ಥರ ಅಲ್ಲ, ನಾನು ಸ್ಟೇಟ್ ಇಲ್ಲಿ ಯಾವುದೇ ಸ್ಟೇಟ್ ತಗೊಂಡ್ರು ಅದನ್ನು ಜಾಲಾಡಿಸಿ ಫುಲ್ ನೋಡಿ ಬರೋನು ನಾನು, ಆಯಿತಾ? So that it should be, ನಮ್ಮ India has to improve first. That is what I look at it. ಆಮೇಲೆ ಬೇರೆದು ನೋಡ್ಕೊಳ್ಳೋಣ ಅಲ್ವಾ? ಶುರುವಿಂದ ಶುರು ಮಾಡುವ, ಕಮಾನ್ಸ್.
ಹಾಂ, Hosa Dina Hosa Place, ರಾಯಪೆಟ್ಟ. ಅಲ್ಲಿ ಒಂದು ಬೆಟ್ಟ, ರಾಯಪೆಟ್ಟ ಅಲ್ಲಿ ಒಂದು ಬೆಟ್ಟ ಇದೆ ಅಂತ ಗೊತ್ತಾಯಿತು. ಆ ಬೆಟ್ಟ ಹೆಂಗಿದೆಯೋ ಇಲ್ಲ ಗೊತ್ತಿಲ್ಲ, ಬಟ್ ಹೋಗಿ ನೋಡಿದ್ಮೇಲೆ ತಾನೇ ಗೊತ್ತಾಗೋದು. ಸೊ ಅದಕ್ಕೆ ಬಂದುಬಿಟ್ಟಿದ್ದೀನಿ. Because it could be, if it is nice, ನಮ್ಮ ಬೆಂಗಳೂರವ್ರಿಗೆ ಇನ್ನೊಂದು ಜಾಗ ಸಿಗುತ್ತಲ್ಲ ನೋಡೋಕ್ಕೆ, ಅಲ್ವಾ? ಯಾಕಂದರೆ ಹೋಗಿದ್ದ ಜಾಗ ಹೋಗಿ ಹೋಗಿ ಬೇಜಾರಾಗಿರ್ಬೇಕು ನಿಮಗೆ. So hopefully I think it should be good, ಆಯಿತಾ? ಎಲ್ಲ ತಗೊಂಡಿದ್ದೀನಿ, ವಾಟ್ರು ಲಾಸ್ಟ್, ಆಯಿತಾ? ವಾಟ್ರು, ಡ್ರೋನು ಎಲ್ಲ ತಗೊಂಡು ಕಾರ್ನಲ್ಲೇ ಹಾಕ್ಬಿಟ್ಟು ಇಲ್ಲ ಹೋಗುತ್ತೆ ಅಂತ ಅಂದರು. ಬಟ್ ಯಾಕೆ ನಮ್ಮ ಚಿನ್ನ ಅವಳಿಗೆ ಕಷ್ಟ ಕೊಡೋದು, ಆ ಕಷ್ಟ ನಾನೇ ತಗೋಬಿಡ್ತೀನಿ, ನಡ್ಕೊಂಡು ಹೋಗೋಣ. ಬಟ್ ಏನಂದರೆ ಹೀಟು, ತುಂಬ ಹೀಟು. ಆದರೆ ಆಂಧ್ರ ಅಷ್ಟಿಲ್ಲ ಬಿಡಿ. ಆಂಧ್ರ ನನ್ಗೆ ಕಿತ್ಕೊಳೋದಪ್ಪ, ಹೀಟ್ ಅಂದರೆ ಹೀಟಪ್ಪ ಆಂಧ್ರ. ನೋಡಿಲ್ವಾ ಆ ವಿಡಿಯೋ ಎಲ್ಲ? ನೋಡಿಲ್ವಾ? ನೋಡಿ, ಗಾಂಧಿ ಕೋಟೆ ಎಲ್ಲ ನೋಡಿ, ಸೂಪರ್ ಆಗಿದೆ. ನೋಡಿಲ್ಲ ಅಂದರೆ you missing something. Because ನಿಮ್ಗೆ ಗೊತ್ತಾ ಗೊತ್ತಿಲ್ವೋ, I might be the only one person ಯೂಟ್ಯೂಬಲ್ಲಿ ಹಾಕ್ತಾ ಇರೋದು who's covering India completely, complete, state by state. This is my 550th, 50 ಅಥವಾ 51 ಡೇ ಇರಬೇಕು. So of my travel, so many places that I put. ನೀವು ಅದನ್ನು ಚೆಕ್ ಮಾಡಿದ್ರೆ you might see lot of places. Okay, ಹೋಗ್ತಾ ಹೋಗ್ತಾ we will see. Come ons.
ನಾನು ನೋಡಿದಷ್ಟು ಜಾಗ ನೀವು ನೋಡ್ಬೇಕಂದ್ರೆ ವಾರದಲ್ಲಿ ಒಂದು ವೀಕೆಂಡ್ ಟ್ರಿಪ್ ಒಂದ್ಸಲಿ ಒಂದು ಜಾಗಕ್ಕೆ ಹೋಗ್ತೀನಿ ಅಂದರೆ ನಿಮಗೆ ಅಂದರೆ 550 ಇದು ಬೇಕಾಗುತ್ತೆ ವಾರಗಳು. ಅಂದರೆ ಆಲ್ಮೋಸ್ಟ್ ನಿಮಗೆ 10 ವರ್ಷ ಬೇಕಾಗುತ್ತೆ to see these places which have covered in 1.5 years. Extensive ಆಗಿ ಕವರ್ ಮಾಡಿದ್ದೀನಿ. Okay, so I think you should get up fast. ಇಲ್ಲ ಅಂದರೆ then when will you see? ಬರೀ ನಿಮ್ಮ ಮನೆ, ನಿಮ್ಮ ಆಫೀಸು, ನಿಮ್ಮ ಮನೆ ಕಾಲೇಜು, ನಿಮ್ಮ ಮನೆ ಸ್ಕೂಲು, ಇದೇ ಲೈಫಾ? Ask yourself that question, when will you enjoy? ಬನ್ನಿ ನೋಡೋಣ. ಇವ್ರು ನೋಡ್ತಾ ಇದ್ದೀರಿ, ಇದೆಲ್ಲ ಕಾಣುತ್ತೆ ನಿಮಗೆ. ಯಾರೋ ತೋರಿಸಿರಲ್ಲ ಬಿಡಿ ನಿಮಗೆ, ನಾನು ತೋರಿಸ್ತಾ ಇದ್ದೀನಲ್ಲ ನೋಡಿ.
ನನಗೆ ಫಸ್ಟ್ ಬುರ್ಜ್ ಕಾಣಿಸ್ತಾ ಇದೆ ಅಲ್ಲಿ, ನಿಮ್ಗೆ ಕಾಣಿಸ್ತಾವ? ಹಾ, beautiful. Come on, let's go. Car ಬರ್ತಾ ಇತ್ತಪ್ಪ, no worries, it would have come. ನೀವು ಕೆಳಗೆ ಹೋಗ್ಬಿಟ್ಟು ಮಾತ್ರ ಕಾರ್ ತಿಂದ್ರೆ what is the logic? ಇನ್ನು ಸ್ವಲ್ಪ ದೂರ ನಡೀಲೇಬೇಕು ಅಲ್ಲ, ಗಾಡಿ ಹೋದ್ಮೇಲೆ ನಡಿಲೇಬೇಕು ಫೈನಲಿ. ಅದಕ್ಕೋಸ್ಕರ why trek pressure. Come on, let's go.
ನೀವು ನಡಿಬೇಕಾ ಇಷ್ಟೊಂದು ಅಂತ ಯೋಚನೆ ಮಾಡಬೇಡಿ, ಆಯಿತಾ? ನಾನು ನಡೀತಾ ಇದ್ದೀನಿ because I love to walk. ಟೋಟಲಾಗಿ ನಿಮಗೆ 40 ನಿಮಿಷ ಆಗುತ್ತೆ, because at the time of editing I know what is happen already. So I'm explaining it. Only thing is carry water bottle, comfortable clothes ಹಾಕೊಳ್ಳಿ, ಆಯಿತಾ? Cotton clothes is preferable. Then ಆರಾಮ್ಸೆ you will do it. ಯಾರು ನನಗೆ ಬೇಜಾರೇನಾಗ್ತಂದರೆ ಈ ಕೆಲಸ ಮೊದಲೇ ಯಾಕೆ ಮಾಡಿಲ್ಲ ನಾನು, ಆಯಿತಾ? ಯಾವಾಗ ನೋಡಿದ್ರು ನಾನು ಬರೀ ಏನೋ ಕೂರ್ಗು ಚಿಕ್ಕಮಗಳೂರು, ಕೂರ್ಗು ಚಿಕ್ಕಮಗಳೂರು, ನಮ್ಮ ಬೆಂಗಳೂರು ನೋಡಿದ್ದೆ. ಎಂಥ ದೊಡ್ಡ ಮಿಸ್ಟೇಕ್
Camera ಬಿಸಿಲು ಹೊಡಿದೆ, ಬಿಸಿಲಲ್ಲಿ ನಿಲ್ಸಿದೆಯಲ್ವಾ, ಈ ಥರ ಗಾಡಿನೂ ಓಡಿಸ್ಕೊಂಡು ಹೋಗ್ಬೋದು.
ಅಂತ
It be very thrilling, I am telling you, but you need definite control yeah. ಆಯಿತಾ? ಡೌನು ಇದೆ, ಫುಲ್ ಅಪ್ಪು ಇದೆ, but it's a beautiful ride if you can come. But I love walking actually, ಆಯಿತಾ? ನಾನು ಇನ್ನೂ ಟೆಂಪಲ್ ಹತ್ರನೇ ಬಂದಿಲ್ಲ, ಆ ಟೆಂಪಲ್ ಆದಮೇಲೆ ಇರೋದು ಮಜಾ ಅಂತೆ. ನೋಡಿ, ಯು ಕಿತ್ ನೋಡೇ ಇಲ್ಲ ನಾನು. How beautiful it is yeah. ಏ, ಅಲ್ಲಿ ದೊಡ್ಡ ಲೇಕ್ ಇದ್ದಂಗಿದೆ, ದೊಡ್ಡ ಲೇಕ್ ಕಾಣಿಸುತ್ತಾ? ಕ್ಯಾಮ್ರಾ ಕ್ಯಾಪ್ಚರ್ ಆಗಲ್ಲ ಬಿಡಿ, ನನ್ನ ಕಣ್ಣು ಅಷ್ಟು ಪವರ್ಫುಲ್ ಇಲ್ಲ camera. Tell the manufacturers, very bad job. But ಎಲ್ಲ ಕಡೆ full of mountains, beautiful. Chair ಇದ್ದಿದ್ರೆ ಹಾಕೊಂಡು ಕುತ್ಕೊಬಿಡೋಣ ಅನ್ಸುತ್ತೆ.
ಈ ವಾಕಲ್ಲಿ ಈ ಥರ ಎಲ್ಲ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಸ್ವಾಮಿ, ಆಯಿತಾ? ಎರಡು ಬಂಡೆಗಳ ಮಧ್ಯೆ ಹೋಗೋದು, ವಾವ್, it's beautiful. ಇವಾಗ ನಾನು ನೋಡಿದ್ರಲ್ಲ, ಹಿಂಗೆ ಟರ್ನ್ ಬಂತಲ್ಲ, ಅದ್ರ ಹಿಂದಿನ ಹೋದ್ರೆ ನಿಮಗೆ ಟೆಂಪಲ್ ಸಿಗುತ್ತೆ. ನಾನು ಟೆಂಪಲ್ ಕಡೆ ಹೋಗಲೇ ಇಲ್ಲ, ಅದೇನಾಯ್ತೋ ಗೊತ್ತಾಗಲಿಲ್ಲ ನನಗೆ, ತಲೆ ಓಡಲಿಲ್ಲ, ಆಯಿತಾ? ಸೊ ಅದು ಮೋಸ್ಟ್ಲಿ ತಲೆ ಮೇಲೆ ನೆತ್ತಿಗೆ ಏರಿದ್ದ ನಮ್ಮ ಸೂರ್ಯ, ಅದನ್ನು ತಲೆ ಓಡಲಿಲ್ವೋ ಏನೋ ನನಗೆ ಗೊತ್ತಾಗಲಿಲ್ಲ. ಆಯಿತಾ? ಇಲ್ಲಿ ಬೇಕಾದ್ರೆ ನೀವು ಕೂತ್ಕೊಂತೀನಿ ಅಂದರೆ ಕೂತ್ಕೊಬೋದು. ಫುಲ್ ಶೇಡ್ ಇದೆ, ಒಳಗೆ ಗ್ಯಾಪ್ ಇದೆ. ಕ್ಯಾಮ್ರಾ ಕ್ಯಾಪ್ಚರ್ ಮಾಡಲ್ಲ ನಂದು. ಎಲ್ಲೆಲ್ಲಿ ಕತ್ಲೆ ಇದೆ ಅಲ್ಲಿ ಲೈಫೇ ಕತ್ಲಾಗೋಯ್ತು ನಂದು. ಫೋಟೋ ಹೊಡ್ಕೊಳ್ಳ, ಕರ್ಕೊಂಡು ಹೋಗ್ಲಾ ಮುಂದೆ? ಬನ್ನಿ ಹೋಗೋಣ. You will enjoy this, I'm telling you. ಆಯಿತಾ? ಹೇಳ್ತಾ ಇದ್ದೀನಿ, ಪ್ರಪಂಚ ಇದೆ ನೋಡೋದಕ್ಕೆ. ಜಸ್ಟ್ not ದುಡ್ಡು ದುಡ್ಡು ದುಡ್ಡಿಂದ ಓಡಬೇಡಿ, ಓಡಬೇಡಿ. ಅದನ್ನು ನಾನು ಮಾಡಿ ಮಾಡಿ ಸತ್ತಿದ್ದೀನಿ. ಲೈಫಲ್ಲಿ ಎಂಜಾಯ್ನ ಮಾಡಬೇಕು, very important. Oh, look at this beauty. ಈ ವಿಡಿಯೋದಲ್ಲಿ ಇಲ್ಲಿ ತನಕ ನೀವು ಬಂದಿದ್ರೆ, ಆಯಿತಾ, ಇದನ್ನು ನೋಡ್ತಾ ಇದ್ರೆ ಆಗಿನ ಕಾಲದಲ್ಲಿ ಆಗಿನ ರಾಜ ಕೃಷ್ಣದೇವರಾಯ ಅಷ್ಟು ದೊಡ್ಡ ಜಾಗನ ಕಟ್ಟಿ ಎಲ್ಲೆಲ್ಲ ಕಟ್ಟಿದ್ದಾನೆ ಮನುಷ್ಯ. ನೋಡಿಲ್ಲ ಅಂದರೆ ನನ್ನ ವಿಡಿಯೋಗಳು ನೋಡಿ ಸ್ವಾಮಿ. ಅದೆಲ್ಲ ಕಟ್ಟಿ ಅದನ್ನು ಉಳಿಸ್ಕೊಳಕ್ಕೆ ಆಗದ್ಮೇಲೆ ಇಟ್ಕೊಂಡು ಕಟ್ಕೊಂಡಿದ್ದು ಏನು ಪ್ರಯೋಜನ ಸ್ವಾಮಿ? ಅವನಿಗಾಗಿದ್ದು ನಮಗಾಗಬಾರ್ದು. ಅದಕ್ಕೆ ನೋಡಿ, ನಾನು ನನ್ನ ಪಾಡಿಗೆ ನಾನು ಸುತ್ಕೊಂಡು ನೋಡಿಕೊಂಡು, I mean it's ಏನು ಜೀವನ ಸಾಕೋದು it's easy ಯಾರ್. Earning is not difficult at all. There is a way for it. I found way, I gone online. ಆಯಿತಾ? ಜಿಮ್ ಹಿಡ್ಕೊಂಡು ಒದ್ದಾಡ್ತಿದ್ದ ಮನುಷ್ಯ ನಾನು. ಬೆಳಗ್ಗೆ 5 ಗಂಟೆಯಿಂದ ನೈಟ್ 10 ಗಂಟೆ ತನಕ ಕೆಲಸ ಮಾಡ್ತದ ನಾನು 7 ವರ್ಷ ಒದ್ದಾಡಿದ್ದೀನಿ. ಒಂದು ದಿವಸ ರಜೆ ತಗೊಳ್ದೆ. ಅದು ಲೈಫ ಅಂತ ನನಗೆ ನಾನು ಕೇಳ್ಕೊಳ್ತಾ ಇದ್ದೀನಿ seriously. Okay, look at this. I see a Burj, a bhurji, egg bhurji ಅಲ್ಲಪ್ಪ, ಬುರ್ಜು. ಬುರ್ಜು ಅಂದರೆ ಅಲ್ಲಿ ನಿಂತ್ಕೊಂಡು ಏನು ಕಾವಲ್ಗಾರರು ನಿಂತ್ಕೊಂಡಿದ್ರು, ಯಾರೋ ಬಂದರೆ ನೀನು ಗುಂಡು ಹಾಕ್ಸ್ಬಿಡವ ಅಂತ. ಗುಂಡಂದ್ರೆ ಆ ಗುಂಡಲ್ಲ, ನಮಗೆ ಗೊತ್ತು ಏನು. ಬೆಳಗ್ಗೆ ಇದನ್ನು ವೀಡಿಯೋ ನೋಡೋದನ್ನು ಗುಂಡು ಬಗ್ಗೆ ಮಾತಾಡ್ತಾನಲ್ಲ, ಗುಂಡು ಅಂದ್ಬಿಟ್ಟು ನನಗೆ ಮೂಡ್ ಬರ್ಸ್ತಾನಲ್ಲ ಅನ್ಕೊಳಬೇಡಿ. ಆ ಗುಂಡಲ್ಲ ಸ್ವಾಮಿ, ತುಪ್ಪಾಕಿ ಗುಂಡು, ತುಪ್ಪಾಕಿ ಗುಂಡು. ಇಲ್ಲೆಲ್ಲ ಏನೋ ಕಟ್ಕೊಬಿಟ್ಟವ್ರೆ, ಈ ರೀಸೆಂಟಾಗಿ ಕಟ್ಟವ್ರೆ ಅವ್ರು ಬಂದು ಏನೋ ಶೆಲ್ಟರ್ ಹಾಕೊಳಕ್ಕೆ. ಹೆಂಗೆ ಬುದ್ಧಿವಂತರು, ಎಲ್ಲ ಸಿಕ್ಕಿದ್ರ ಜಾಗ ಅಲ್ಲಲ್ಲೆಲ್ಲ ಕಟ್ಕೊಬಿಡೋದು. Look at this, it's really beautiful ಯಾರ್. ಅಯ್ಯೋ, ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿದ್ರೆ ಸಾಕು ಗುರುವೆ. ನನಗೆ ಇಲ್ಲಿ ಕತ್ತಲೆ, ನಾನು ಹೇಳ್ತೀನಲ್ಲ, ಎಲ್ಲೆಲ್ಲಿ ಕತ್ತಲೆ ಇದೆಯೋ ಅಲ್ಲೆಲ್ಲ ನನ್ನ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಲ್ಲ ಸ್ವಾಮಿ. ಹಂಗಂದ್ರೆ ಏನು ಮಾಡಬೇಕು? ನೀವು ಬರಲೇಬೇಕು. ನೀವು ಬರೀ ವೀಡಿಯೋ ನೋಡ್ಕೊಂಡು ಖುಷಿ ಪಡೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಏನಿದೆ ಅಂತ ನಿಮ್ಗೆ ಕಾಣಿಸಲ್ವಲ್ಲ. ಯಾಕಂದ್ರೆ ನನ್ನ ಕ್ಯಾಮ್ರಾಗೆ ಕಾಣಿಸ್ತಿದ್ದು ನಿಮ್ಮ ಕಣ್ಣಿಗೆ ಹೆಂಗೆ ಕಾಣಿಸುತ್ತೆ? ನನ್ನ ಕಣ್ಣು ಕಾಣಿಸ್ತಾ ಇದೆ. Got it? Did you understand it? Pose ಕೊಡ್ತಾ ಇದ್ದೀನಿ, ಪೋಸು, ಸುಸ್ತಾಗಿಲ್ಲ. Pose, pose. I am admiring the beauty, admiring. ಬನ್ನಿ ಒಳಗೆ ಹೋಗೋಣ.
ಕೋಟೆದು ಇನ್ನು ಒಂದು ಫಸ್ಟ್ ಡೋರಾ? ಫಸ್ಟ್ ಡೋರ್ ಬೇರೆ ಯಾವ ಡೋರಲ್ಲಿ ಬಂದಿಲ್ಲಲ್ಲ ನಾವು. ಕರೆಕ್ಟ್, ಇದು ಫಸ್ಟ್ ಡೋರ್, ಫಸ್ಟ್ ಗೇಟ್ ಅಂತಾರೆ ಅಲ್ವಾ? ಇದ್ರೊಳಗೆ ಕೂರ್ಕೊಂಡು ಹೋಗ್ಬೇಕು. ಬನ್ನಿ, ಕರ್ಕೊಂಡು ಹೋಗ್ತಾ ಇದ್ದೀನಲ್ಲ, ಸುಮ್ಮನೆ ಬರ್ಬೇಕಪ್ಪ. ನಿಮ್ಗೆ ಯಾರ್ರೀ ಕರ್ಕೊಂಡು ಹೋದ್ರು ಅಷ್ಟು ಜನ ಸಪೋರ್ಟ್ ಮಾಡ್ತಾರಲ್ರಿ. ನಿಮ್ಮ ಅದರ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅವ್ನು ಕರ್ಕೊಂಡು ಬಂದ. ಇಲ್ಲಿಂದ ಸುತ್ಕೊಂಡು ಹೋಗ್ಬೇಕು, ನಾವು ಸುತ್ಕೊಂಡು ಹೋಗಲ್ಲ. ಇದ್ರ ಮಧ್ಯೆ ಗ್ಯಾಪ್ ಇದೆ ನೋಡಿ, ಆ ಗ್ಯಾಪಲ್ಲಿ ಹೋಗೋಣ ಅಂತ ಇದ್ದೀನಿ ನಾನು. ಒಂದ್ಸಲ ಹಿಂದೆ ನೋಡ್ಬಿಡೋಣ, ಯಾಕಂದರೆ ಒಂದೊಂದು ಟೈಮ್ ಹಿಂದೆ ನೋಡಿದಾಗ ಏನಾದರೂ ಕಾಣುತ್ತೆ. ಆ ಗ್ಯಾಪಲ್ಲಿ ಹೋಗ್ತಾ ಇದ್ದೀನಿ, ಕಾಣಿಸುತ್ತಾ? Do you see this gaps? ಅರೆ, ಇನ್ನೊಂದೇನೋ ಮನೆ ಕಟ್ಕೊಂಡವ್ರಲ್ಲಿ. ಇದು ಇಟ್ಕೆ ನೋಡಿದ್ರೆ ಇದು ರೀಸೆಂಟಾಗಿ ಕಟ್ಟಿರೋದು. ನಾನು ಹೇಳಿಲ್ಲ, ಕತ್ಲಲ್ಲಿ ಏನು ಕಾಣಿಸಲ್ಲ, ಆದರೆ ಚಂದವಾಗಿದೆ. ಏನೋ ಕಾಣಿಸ್ತು ನನಗೆ, ವಾಪಸ್ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಕಣ್ಣು ಕಾಣಿಸ್ತಾ ಇದೆ, ನಿಮಗೆ ಕಾಣಿಸಲ್ಲ. ನೀವು ಬೇಜಾರು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನಾನು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ತೋರಿಸ್ತಾ ಇಲ್ಲ, ಇಷ್ಟಾದ್ರು ತೋರಿಸ್ತಾ ಇದ್ದೀನಲ್ಲ ನಿಮಗೆ. ಬರೀ ಗಾಡಿ ತಗೊಂಡು ಬೀದಿ ಬೀದಿ ಸುತ್ತಬಿಟ್ಟು ಬರೀ ಕಥೆ ಹೇಳ್ಕೊಂಡು ಕೂತ್ಕೊಂಡಿದ್ದೀರಾ. No no, I am showing you the place. No, ಏ what a beautiful thing, yeah, what a beautiful thing. ಎಡಿಟಿಂಗಲ್ಲಿ ಕಾಣಿಸ್ತಿದೆ ನನಗೆ, ಯಾವಾಗ ಕಾಣಿಸಿಲ್ಲ ಕಣ್ಣಿಗೆ. ಅಯ್ಯೋ, ಈ ವಾಲಿಂದ ಆ ಕಡೆ ಏನಿರ್ಬೋದು ಅಂತ ನನ್ನ ಯೋಚನೆ ಇದ್ದೀನಿ. ಏನಿದೆ? ಓ, ರಾಜಕೋಟೆ ಇದು. ಇದು ಜಾಗದಲ್ಲಿ ಎಲ್ಲ ಬೆಳ್ಕೊಂಬಿಟ್ಟೈತೆ. ಈ ಜಾಗದಲ್ಲಿ ಕುಡಿಯೋಕ್ಕೆ, ತೊಳ್ಕೊಳಕ್ಕೆ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿರೋ ನೀರು ಈಗ ಖಾಲಿ ಆಗಿಬಿಟ್ಟಿದೆ, ಒಣಗೋಗ್ಬಿಟ್ಟಿದೆ. ಈ ಸೀಸನ್, ಮಳೆ ಸೀಸನಲ್ಲಿ ಬಂದರೆ ಇರ್ಬೋದು. ಆಯಿತಾ? ಖುಷಿ. ಏನೋ ಒಂದು ನೋಡಿದ್ದೀರಾ, ಅಬ್ಸರ್ವ್ ಮಾಡಿದ್ದೀರಾ? ಎಲ್ಲ ವಿಡಿಯೋದಲ್ಲಿ ಯಾರಾದ್ರೂ ನನ್ನ ಜೊತೆ ಇರ್ತಾರೆ. ಆವಾಗ ಒಂದು ತಿಳ್ಕೊಂಡೆ, ಏನು ಗೊತ್ತಾ, ಎಲ್ಲೆಲ್ಲಿ ನನಗೆ ಕಷ್ಟ ಆಗುತ್ತೋ, ಮಾಡೋಕ್ಕಾಗಲ್ವೋ, ಆವಾಗ ದೇವ್ರು ಬರೋಕ್ಕಾಗಲ್ಲ, ದೇವ್ರು ಬೇರೆ ರೀತಿಯಲ್ಲಿ ಕಳಿಸ್ಬಿಡ್ತಾರೆ ನನಗೆ. ಇವತ್ತು ಯಾರೂ ಇಲ್ಲ. ನಾನು ಕೇಳಿದೆ, ಎಷ್ಟು ಜನ ಕೇಳಿದೆ, ಪಟ್ಟಾಯಿಸೋದಲ್ಲಿ ನಂಬರ್ 1, ಯಾರೂ ಬರಲಿಲ್ಲ. ಅಂದ್ರೆ ಆಮೇಲೆ ಅರ್ಥ ಆಯಿತು ನನಗೆ, ನೀನು ಹೋಗೋ, ಇಲ್ಲಿ ನಿನ್ಗೆ ಯಾರ ಅವಶ್ಯಕತೆ ಇಲ್ಲ, ನೀನು ಏನಿದ್ರು ನಾನು ಇದ್ದೀನಿ, ಹೋಗು ಅಂತ ಕಳಿಸ್ಬಿಟ್ರು. ಒಬ್ಬನೇ ಹೋಗ್ತಾ ಇದ್ದೀನಿ. Do you see this? ಯಾವನ್ಗಾದ್ರೂ ಕಾಯಂಗಿದ್ದಿದ್ರೆ ನಾನು ಅವನಿಗೋಸ್ಕರ ಕಾಯ್ಕೊಂಡು ಕೂತ್ಕೊಬೇಕಾಗೋದು. ಒಬ್ಬನಾಗ ಹೊರಟಿರೋದಕ್ಕೆ ಹೊರಟು ಬಿಡ್ಬೋದು. That is the truth. It's really beautiful ಯಾರ್, really really beautiful. You should come, come man, come. ಬನ್ನಿ ಬೇಕಾದ್ರೆ. ನಾನು ಎಲ್ಲರೂ ಅಂದ್ಕೊಳ್ತಾರೆ, ಆಯಿತಾ, ಇದು ಏನೋ ಏನಪ್ಪ ಒಬ್ಬನೇ ಹೆಂಗು ಸುತ್ತಿಯ, ಬೋರ್ ಆಗಲ್ವಾ ಅಂತ. ಗುರುವೇ, ನನ್ನೇ ನಾನು ಖುಷಿ ಇಟ್ಕೊಂಡೆ ಇದ್ರೆ, ಬೇರೆಯವ್ರು ನನಗೆ ಖುಷಿ ಕೊಡೋಕ್ಕೋಸ್ಕರ ಕಾಯಿದ್ರೆ ನನ್ನ ಜೀವನ ನಾನು ಬದುಕಿದ್ದು ಸಾರ್ಥಕವಾ? ನಾನು ಯಾವನ್ಗಾದ್ರೂ ಕಾಯಂಗಿದ್ರೆ ಇವತ್ತು ನಂದು 550 552nd day of travel non stop. ಯಾವ ನನ್ನ ಮಗನ ಕೈಲಾಗ್ತಿತ್ತು ನನ್ನ ಜೊತೆ ಹಿಂಗೆ ಸುತ್ತ ಕೇಳಿ? ಏನಾದರೂ ನಮ್ಮ ಟ್ರಿಪ್ಪಲ್ಲಿ ಮೂಡ್ ಆಫ್ ಮಾಡಿ, ಆಯಿತಾ, ಕಿರಿಕಾಗಿ ಬೇಕಾ? ಇವು ಒಬ್ಬನೇ ಬೇಕಾದರೆ ಇವತ್ತು ನಾನು ಖುಷಿಗಿರ್ತೀನೋ ಸಪ್ಪಗಿರ್ತೀನೋ ಅದು ನನ್ನ ಕೈಲಿದೆ, ಯಾವ ನನ್ನ ಕೈಲೂ ಇಲ್ಲ ಅದು. ಏ ಲುಕ್ಸ್ ಬ್ಯೂಟಿಫುಲ್ ಯಾರು, ಹತ್ಕೊಂಡು ಹೋಗೋಣ ಬನ್ನಿ. ಕಾಮಾನ್ಸ್ ಕಮಾನ್ಸ್. ಆ ಕಡೆನೇ ಇನ್ನೂ ಹೋಗಂಗಿದೆ, ನೋಡ್ಬೇಕನ್ನಿಸ್ತಾ ಇದೆ ಆಮೇಲೆ ಬರ್ತಾ. ಓಕೆ, ಸೊ What was the thing? So ಅದಕ್ಕೆ ಒಬ್ಬನೇ ಹೋದಾಗ you can decide. ಯಾಕಂದರೆ ಯಾವ ಟೈಮ್ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಉಳ್ಕೊಬೋದು, ಏನು ಬೇಕಾದ್ರೂ ನೋಡ್ಬೋದು. ಒಂದು ದಿವಸ ನಿಮಗೆ ಟ್ರೆಕ್ ಮಾಡ್ತಾ ಇರ್ತೀನಿ, ಒಂದು ದಿವಸ ಸಮುದ್ರದಲ್ಲಿ ಜಂಪ್ ಹೊಡೆದಿರ್ತೀನಿ, ಒಂದು ದಿವಸ ಹಿಮಾಲಯಕ್ಕೆ ಹೋಗಿರ್ತೀನಿ, ಆಯಿತಾ, ಇನ್ನು ಚಳಿಲಿ ಇರ್ತೀನಿ, ಆಯಿತಾ, ಒಂದು ದಿವಸ ಮಳೆ ಬರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಸಿಗಾಕೊಂಡಿರ್ತೀನಿ. Okay, it is you know what, it is my thing. Okay, so it is no point of depending on people. So don't depend ಯಾರ್, don't depend. ನನ್ನ ಲೈಫೆಲ್ಲ ಬೆಂಗಳೂರಲ್ಲೇ ಏನೋ ಕಳೆದೋಯ್ತು, ಬೆಂಗಳೂರೇ ನನ್ನ ಜೀವನ ಅನ್ಕೊಂಡಿದ್ದೆ. ನಿಜವಾಗ್ಲೂ ಹೇಳ್ತೀನಿ, ನೀವುಗಳು ಏನಾದರೂ ಬೈ ಚಾನ್ಸ್ ಬೆಂಗಳೂರವ್ರು ಆಗಿದ್ದರೆ ಹೇಳ್ತಾ ಇದ್ದೀನಿ, ಕನ್ನಡಿಗರಿಗೆ ಬೆಂಗಳೂರವ್ರು ಆಗಿದ್ದರೆ ಅದರಿಂದ ಫಸ್ಟ್ ಆಚೆ ಬನ್ನಿ. ಇಲ್ಲ ಬರೀ ನಿಮಗೆ ಮನೆ ಕೆಲಸ ಮನೆ ಕೆಲಸ. ಮೇಲೆ ಕಾಣಿಸ್ತಿದ್ಯಾ? ಆಲ್ಮೋಸ್ಟ್ ಟಾಪ್ ಬಂದ್ಬಿಟ್ಟೆ ಅನಿಸ್ತಾ ಇದೆ ನಮಗೆ, ಆಯಿತಾ? ಸೊ ಮನೆ ಕೆಲಸ ಮನೆ ಕೆಲಸ ಅಷ್ಟೇ. ಬರೀ ದುಡ್ಡು ದುಡ್ಡಿಂದ ಓಡ್ತೀರಾ, ದುಡ್ಡು ಕೈಗೆ ಬರಲ್ಲ ಸ್ವಾಮಿ. ಬಂದ್ರೂ ಇದ್ರೂ ಈ ನನ್ನ ಮಗ ಕಟ್ಟದವನೇ ಉಳಿಸ್ಕೊಳಕ್ಕಾಗ್ಲಿಲ್ವಲ್ಲ. ಅವ್ರದ್ದು ಮಕ್ಕಳು ಮೊಮ್ಮಕ್ಕಳೆಲ್ಲ ಏನು ಉಳಿಸ್ಕೊಂಡ್ರು? ನೀವು ಅಷ್ಟು ಮಾಡಬೇಕಾ? ಮಾಡ್ಬಿಟ್ಟು ಏನು ಎಲ್ಲಿ ಇಕ್ತೀರಾ, ಎಲ್ಲಿ ಇಕ್ತೀರಾ ಸ್ವಾಮಿ? ಇಕ್ಕಂಗಿದ್ರೆ ನಿಮ್ಮ ಕೈಲಿಲ್ವಲ್ಲ, ಬ್ಯಾಂಕಲ್ಲೋ ಎಲ್ಲೋ ಔಷ್ ಇಡಬೇಕಲ್ಲ ಸ್ವಾಮಿ. ಮತ್ತೇನು ನಿಮ್ಮ ಕೈಲೇ ಇಲ್ಲದೆ ನಿಮ್ದು ಅಂತ ಹೇಳ್ಬೋದು ಅಷ್ಟೇ, that's it. ಕರೆಕ್ಟಾ? ನಿಮ್ದು ಅಂತ ಹೇಳ್ಬೋದು, ನಿಮ್ಮ ದುಡ್ಡು ಅಂತ ಹೇಳ್ಬೋದು, ಬಟ್ ಅದು ನಿಮ್ದು ಹೆಂಗೆ ಅಂತ ಹೇಳ್ತೀರಾ? ನೀವು ಕೊಟ್ಟಿದ್ದ ನೋಟೆ ವಾಪಸ್ ಕೊಡ್ತಾನ? ಇಲ್ಲ ತಾನೆ. ಕೊಟ್ಟಿದ್ದ ನೋಟ್ ಕೊಡಲ್ಲ, ಇನ್ನೊಂದು ನೋಟ್ ಕೊಡ್ತಾನೆ, ಬಟ್ ಅದು ನಿಮ್ಮದೇ ಅಂತ ಅನ್ಕೊಂತೀರಾ. ಅಷ್ಟು ಮಾಡ್ಕೊಂಡಿದ್ದೀನಿ ಗುರುವೇ. ಯೋಚನೆ ಮಾಡಿ, ನಿಮ್ಮ ಕೈಲಿ ಎಷ್ಟು ದುಡ್ಡಿರಲಿ. ಅಯ್ಯೋ, ಅಲ್ಲಿ ಒಳಗೆ ಹಿಂಗೆ ಹೋಗೋದು ಇವಾಗ ನಾನು. ಈ ಪೊದೆಗಳೆಲ್ಲ ಜಾಸ್ತಿ ಅವೆ, ಒಬ್ಬನೇ ಬೇರೆ ಇದ್ದೀನಿ. ಆ ಬೈ ಚಾನ್ಸ್ ಯಾವ್ದಾದ್ರು ಏನೋ ಬ್ರೌನ್ ಆಗಿರೋ ಹಾವು ಕಾಣಿಸ್ತಾ ಇರೋ ಕಣ್ಣಿಗೆ ಬಂದು ಕಚ್ಚಿ ಬಿಟ್ರೆ ನಾನು ಏನು ಮಾಡಲಿ? ಬೇಡಪ್ಪ, ಒಳಗೆ ಹೋಗೋದು ಬೇಡ. ಇನ್ನ ಪ್ರಪಂಚ ನೋಡಿ, ಇನ್ನ ಇಂಡಿಯಾನೇ ಮುಗಿಸಿಲ್ಲ ನಾನು, ಇನ್ನ ಪ್ರಪಂಚ ಸುತ್ತಕ್ಕೆ ಹೋಗ್ಬೇಕು ನಾನು. ಕರೆಕ್ಟ್? ಎಲ್ಲಿದ್ದೆ ನಾನು? ಎಲ್ಲಿದ್ನೋ ಅಲ್ಲೇ ಇದ್ದೀನಿ, ಆಯಿತಾ? ಸೊ ಮರ್ತೋಯ್ತಲ್ಲ ಸ್ವಾಮಿ, ನಾನು ಹೇಳ್ಬೋದು ಕಂಟಿನ್ಯೂಟಿನೇ ಮರ್ತೋಯ್ತು ನನಗೆ. I was telling you some beautiful thing, ಆಯಿತಾ? ಸಿ, that is where ಹೋಗ್ತಾ ಇದ್ದೀವಿ, ಬಂದುಬಿಡ್ತು ಟಾಪು. ಇದಾದ ಮೇಲೆ ನೀವು ನೋಡ್ತಿರಲ್ಲ, ಅದೆಲ್ಲ ಆಲ್ರೆಡಿ ತೋರಿಸ್ಬಿಟ್ಟಿದ್ದೀನಿ. ಇನ್ನೊಂದ್ಸಲಿ ತೋರಿಸ್ಬೇಕಾ? ಡ್ರೋನ್ ಶಾಟು ಬೇಡಲ್ಲ, ಆಯಿತಾ? ನಿಮಗೆ ಸನ್ಸೆಟ್ ತೋರಿಸ್ತೀನಿ ನಿಮಗೆ, ಸನ್ಸೆಟ್ಟು, ಆಯಿತಾ? ಬನ್ನಿ ಬನ್ನಿ ಬನ್ನಿ. ಬೆಂಗಳೂರಿಂದ ಸ್ವಲ್ಪ ದೂರನೇ ಅಂದರೆ ನಿಮಗೆ ಎಲ್ಲಿದ್ರು ಆ್ಯಕ್ಚುಲಿ ಯೋಚನೆ ಮಾಡಿ ನೀವು ಎಂಥ ಜಾಗದಲ್ಲಾದ್ರೂ ಇರಿ ಸ್ವಾಮಿ, ನೀವು ವೀಕೆಂಡ್ ಟ್ರಿಪ್ಪನ್ನು ಚಕ್ಕಂತ ಹೋಗ್ಬಿಡು, ಹಿಮಾಲಯಸ್ಗೆ ಹೋಗಿ ಬಂದ್ಬಿಡ್ಬೋದು ಬೆಂಗಳೂರಿಂದ. Look at this beautiful thing. ಒಂದು ಆ ಸೈಡು, ಒಂದು ಈ ಸೈಡು. ಏನಂತಾರೆ ಅದು? ಕಣ್ಣು ಒಂದು ಈ ಕಡೆ ಒಂದು ಆ ಕಡೆ ಹೋದ್ರೆ ಏನಂತಾರೆ ಅದಕ್ಕೆ? ಮೆಡ್ಡ ಅಂತಾರಲ್ವಾ, ಹಂಗಿರ್ಬೇಕಾಗುತ್ತೆ ಇವಾಗ ನೋಡ್ಬೇಕಂದ್ರೆ ನಾನು. Left right. ಓಯ್ ನೋಡಿ, ಟೌನ್ ಎಷ್ಟು ಬೆಳೆದ್ಬಿಟ್ಟೈತೆ, ಎಂಥ ಬೆಳೆದ್ಬಿಟ್ಟೈತೆ. ನಿಮ್ಗೆ ಇನ್ನೂ ಸನ್ಸೆಟ್ ತೋರಿಸ್ಬೇಕು, ತೋರಿಸ್ತೀನಿ ಇರಿ.
ಮಧ್ಯಾಹ್ನ ಉರಿತೈತೆ, ಉರಿತೈತಿ ನನಗೆ. ಅಲ್ಲೆಲ್ಲ ಹೋಗ್ಬೇಕು, ಯಾಕೆ ಹೋಗ್ಲಿಲ್ವೋ ಗೊತ್ತಿಲ್ಲ ನಾನು. ಆಮೇಲೆ ನಿಮ್ಗೆ ಹೇಳ್ದೆ ಗೊತ್ತಾ, ಅಲ್ಲಿ ಬರ್ಬೇಕಾದ್ರೆ ಅಲ್ಲೊಂದು ರೈಟ್ ಹೋಗ್ಬೇಕಂತ, ಅದು ಹೋಗೋದು ಮರ್ತೋಗ್ಬಿಟ್ಟು ನಾನು. ಈ ಜಾಗ ನೋಡಿದ್ರಲ್ಲ, ಹೋಗ್ಬೇಕಾದ್ರೆ ಕೆಳಗೆ ಸ್ವಲ್ಪ ನೋಡ್ಕೊಂಬಿಡೋಣ ಹೆಂಗಿದೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆ್ಯಕ್ಚುಲಿ ಎಲ್ಲ ಫೋಟೋ ಹೊಡ್ಕೊಳ್ತಾ ಇದ್ದೀನಿ. ನಮ್ಮ ಸೂರ್ಯ ಆ ಬೆಟ್ಟದಿಂದ ಔಸ್ಕಂತಾನೆ ಇವಾಗ ನೋಡಿ, ತಾಳ್ಮೆಯಿಂದ ನೋಡಿ. ನಿಮ್ಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ, ಆ ಜಾಗ ಚೆನ್ನಾಗಿದ್ರೆ ಅಂತ ಬೇಡ್ಕೊಳ್ಳಿ. ಸೊ that ನೀವು ಬರ್ಬೋದು. ಯಾವ ಜಾಗದಲ್ಲಿದ್ದರೂ ನೀವು ವಾರದಲ್ಲಿ ಹೋಗಿ ಟ್ರಿಪ್ ಹೊಡಿಬೋದು.